ಇದು ಉಡುಪಿ ರಾಷ್ಟ್ರೀಯ ಹೆದ್ದಾರಿ, ರಾಜಕಮಲ ಸರ್ಕಸ್ ಇದೆ ಅಂತೆ, ಬಂದು ನೋಡಿ. ಕರಾವಳಿ ಬೈಪಾಸ್ ಹತ್ತಿರ ಉಡುಪಿ. Wow, beautiful. ಓ, ಇಲ್ಲಿ ಟ್ರಾಫಿಕ್ ಇದೆ ಪೂ. What a beautiful ವೀಕ್ಷಣೆ, ಕಣ್ ತುಂಬ್ಕೊಳ್ಳಿ. ಇದು ಸಿಟಿ ಒಳಗಡೆ ಹೋಗಕ್ಕೆ. ಏನ್ ಗುರುದು ಇಲ್ಲ, ಏನೋ ಬ್ಲಾಸ್ಟ್ ಆಯ್ತು ಕಣೋ. ಅದೇನೋ ಸರಿಯಾಗಿ ಬೀಳ್ತಪ್ಪ. ಏನದು ಸೌಂಡು? ಹಾ
ಗೊತ್ತಿಲ್ಲ ಏನ್ ಸೌಂಡು ಅಂತ.
ನೋಡಿ, ಉಡುಪಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೋಡಿ, ಇದು ಯಾವುದೋ ಒಂದು ವಾಹನ ಈಗ ಜಸ್ಟ್ ಈಗ ಬಿದ್ದಿರೋದು. ಯಾವ ರೀತಿ ಬೀಳ್ತು ಅಂದ್ರೆ, ಅಯ್ಯೋ ಶಿವ ಶಿವ. ಅಲ್ಲಿ ನೋಡಿ. ಹಾ, ನಾವು ಇದೇನಪ್ಪ ಸೌಂಡ್ ಆಯ್ತು ಅಂದ್ಬಿಟ್ಟು ಗಾಬರಿಯಿಂದ ಬಂದ್ವಿ. ಇವಾಗ ನೋಡಿ, ಈಗ ಜಸ್ಟ್ ಬಿದ್ದೋಯ್ತು. ಈಗ ನೋಡಿ, ಅಷ್ಟು ಬೇಗ ಪೊಲೀಸು ಎಲ್ಲ ಎಲ್ಲ ಬಂದ್ಬಿಟ್ರು. ನೋಡ್ರಿ ಹೆಂಗ್ ಬಿದ್ದೈತೆ, ಯಾವ ರೀತಿ ಆಗಿದೆ ಅಪಘಾತ. ಹಾ, ಶೇ, ಇದು ನೋಡಿದ್ರೆ ನೋಡಿ, ಇವೆಲ್ಲ ಮನುಷ್ಯನ ಒಂದು ಈ ಅಪಘಾತ ಅಂತಕ್ಕಂಥದ್ದು ಯಾವ ಸಮಯದಲ್ಲಿ ಯಾವ ಥರ ಆಗುತ್ತೆ ಅನ್ನೋದೇ ಊಹೆನೂ ಮಾಡೋಕ್ಕಾಗಲ್ಲ. ಸೊ ಇದ್ಯಾಕೆ ಇಷ್ಟೊಂದು ಟ್ರಾಫಿಕ್ ಜಾಮ್ ಆಯ್ತದೆ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿ ಈ ರೀತಿ ಬಿದ್ದೋಗ್ಬಿಟ್ಟಿದೆ. ಏನದು ಇದಕ್ಕೇನೋ ಅಂತಾರಲ್ಲಪ್ಪ, ಇದೇನು ಲಾರಿನೋ ನೀವೇ ನೋಡಿ, ನೀವೇ ಹೇಳ್ಬಿಡ್ರಪ್ಪ, ನಂಗೆ ಗೊತ್ತಿಲ್ಲ. ಇದ್ಯಾಕೆ ಗಾಡಿನೇ ಹೋಯ್ತಲ್ಲ ನಂದು? ಅದ ಇದ್ಯಾಕ?
ರೈಡ್ ಮಾಡಿ
ಏ, ಫಸ್ಟ್ ಗೇರ್ಲೇವನೇಪ್ಪ, ಗಾಡಿನೇ ಮೂವ್ ಆಗ್ತಿಲ್ಲ. ನಮ್ಗೆ ಈ ಥರ ಸೀನ್ಗಳು ಸಿಕ್ಬಿಟ್ರೆ ನನ್ನ ಗಾಡಿ ಮೂವ್ ಆಗಲ್ವಾ ಅಂತ. ಛೇ, ಅಗ್ನಿಶಾಮಕ ದಳ ಎಲ್ಲವೂ ಸಹ ಇದೆ. ಸೊ ಒಂದು ದೊಡ್ಡ ಮಟ್ಟದಲ್ಲಿ ಅಪಘಾತ ಆಗೋಗಿದೆ. ಸೊ ಅದೆಲ್ಲ ಮಣ್ಣೆಲ್ಲ ತೆಗೆದಿದಾರಲ್ಲಪ್ಪ ಅಲ್ಲಿ.
ರೋಡು ರೋಡು
ಹಾಂ, ಮತ್ತೆ ಅದೇಂಗೆ ಮತ್ತೆ ಆ ಗಾಡಿ?
ಆ ಕಡೆಯಿಂದ ಬಂದಿರೋದು, ಆ ಕಡೆಯಿಂದ ಬಿದ್ದಿರೋದು.
ಓ
ಅಲ್ಲಿ ಸರ್ವಿಸ್ ರೋಡಿಂದ ಒಳಗಡೆ ಬರ್ತಾನಲ್ಲ, ಅವಾಗ ಬಂದು ತಿರುಗ್ಸೋನೆ, ಅದು ಈ ಕಡೆಗೆ ಎಳ್ಕೊಂಡೋಯ್ತು.
ಹಾಂ, ಬರ್ಬೇಕಾದ್ರೆ ಶ್ಯೇ.
ಎಂತ ಸೌಂಡ್ ಆಯ್ತು ಗೊತ್ತಾ ಈಗ? ಹಾ, ಆ ವಾಹನ ಬೀಳೋದಕ್ಕೂ ಎಲ್ಲ ಈ ಉದ್ದನೆಯ ಗಾಡಿಗಳೇ. ಸೊ ಇಲ್ಲೆಲ್ಲ ರಸ್ತೆ ಕಾಮಗಾರಿ ಮಾಡ್ತಾ ಇದಾರೆ. ಸೊ ಆ ತಿರುವಿನಲ್ಲಿ ಆ ಒಂದು ಲಾರಿ ಸರಿಯಾಗಿ ಬೀಳ್ತು. ಸೊ ಉಡುಪಿ, ನಾವು ಇದು ಉಡುಪಿ, ನಾವು ಏನೋ ಸಿಟಿ ಒಳಗಡೆ ಹೋಗಿಲ್ಲ, ಏನೋ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಸೊ ಈ ಒಂದು ಹೆದ್ದಾರಿನಲ್ಲಿ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀವಿ. ಉಡುಪಿ ಇದು. ಓ, ಏನೋ ರಸ್ತೆನೆಲ್ಲ ಅಗದು ಬಗದು ಏನೇನೋ ಮಾಡಾಕ್ಬಿಟ್ಟವ್ರೆ.
ರೆಡಿ ಮಾಡ್ತವ್ರೆ.
ಕೆಲಸ ಕಾಮಗಾರಿ ನಡೀತೈತೆ, ನಡೆಯಲಿ ನಡೆಯಲಿ. ನಮ್ಮ ಉಡುಪಿಯವರು ಯಾರು ಇದ್ರೆ ನಮ್ಮ ಫಾಲೋವರ್ಸು ದಯವಿಟ್ಟು ಒಂದು ಕಮೆಂಟ್ ಹಾಕ್ರಪ್ಪ. ಒಂದು ಅಲ್ಟಿಮೇಟ್ ಕಾಮಗಾರಿ ನಡೀತೈತೆ. ಕರ್ನಾಟಕ ಅರಣ್ಯ ಇಲಾಖೆ. ಎಸ್, ಸಿಟಿ ಮುಗಿದೋಯ್ತು ಅಂತ. ಮುಗೀತಾ ಇಷ್ಟು ಬೇಗ?
ಹಾ.
ಉಡುಪಿನ ಅಷ್ಟೊಂದು ದೊಡ್ಡದಲ್ಲ ಅನ್ಸುತ್ತೆ ಗೆಳೆಯರೇ. ನಾವೀಗ ಉಡುಪಿ ಪಟ್ಟಣ ಪ್ರದೇಶವನ್ನು ಬಿಟ್ಟು ಕುಂದಾಪುರ ಭೇಟಿ ನೀಡಿ ತದನಂತರ ನಾವು ಮುರುಡೇಶ್ವರ ಮುರುಡೇಶ್ವರಗೆ ಭೇಟಿ ನೀಡ್ತೀವಿ. ಸೊ ಮುರುಡೇಶ್ವರ ವಿಡಿಯೋ ವೀಕ್ಷಣೆಗಾಗಿ ದಯವಿಟ್ಟು ನಿರೀಕ್ಷಿಸಿ. Way to Kundapura highway entry. ಮುಂದೆ ನಮಗೆ ಮರವಂತೆ ಬೀಚ್ ಸಿಗುತ್ತೆ. ಆ ಮರವಂತೆ ಬೀಚು ವೀಕ್ಷಣೆ ಪಡೆಯಿರಿ. ಕುಂದಾಪುರ ಆಗ್ಬೇಕು, ಚೈತ್ರ ಕುಂದಾಪುರ. <laughs> ಪಾಪ ಬಿಗ್ ಬಾಸ್ ಅಲ್ಲಿ ಇರ್ಬೇಕಿತ್ತು ಇನ್ನು ಅವರು. ಏನೋ ಅದೆಲ್ಲ ಸ್ಪರ್ಧೆ ಅಲ್ವಾ ನೋಡ್ರಿ, ಬಿಗ್ ಬಾಸ್ ಇಂದ ಬೇಗ ಕಳಿಸ್ಬಿಟ್ಟಾರೆ. ಒಂದು ಟಾಪ್ ಫೈನಲ್ ಫೈವ್ ಲಿಸ್ಟ್ ಎಲ್ಲಾರು ಇರ್ಬೇಕಿತ್ತು. ಐದು ಜನರಲ್ಲಿ ಒಬ್ಬರಾಗಿದ್ದಿದ್ರೆ ಪರವಾಗಿರ್ಲಿಲ್ಲ.
ನೋಡಿ, ಮನುಷ್ಯ ತನ್ನ ಸ್ವಾರ್ಥಕ್ಕೆ ಏನೆಲ್ಲ ಮಾಡ್ತಾನೆ. ಭೂಮಿನ ಅಗದು ಬಗದು, ಹಾಂ, ಅಂಡರ್ಗ್ರೌಂಡು, ಬೈಪಾಸು, ಫ್ಲೈಓವರು ಎಲ್ಲವನ್ನೂ ಮಾಡ್ತಾನೆ. ನೋಡಿ ಹೆಂಗಾಗದು ಹಾಕೋನೆ ಇಲ್ಲಿ. ಹಾಂ, ಮನುಷ್ಯನ ತಲೆಗೆ ಏನೆಲ್ಲ ಬುದ್ಧಿ ಇದೆ. ಹ್ಞೂ ಶ ಅಯ್ಯ, ನಾವು ಹಂಗೆ ಹೋಗ್ಬೇಕಿತ್ತು ಕಣ. ನ್ಯಾಷನಲ್ ಹೈವೇ ಬಂದು ಕ್ಯಾಪ್ಚರ್ ಆಗೋದಲ್ಲಿ. ಉಡುಪಿ ಬಿಟ್ಟು ಕುಂದಾಪುರ ರಸ್ತೆಯನ್ನು ಅನುಸರಿಸಿ ಹೋಗ್ತಾ ಇದ್ದೀವಿ. ಮುಂದೆ ಕುಂದಾಪುರ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ ಮುರುಡೇಶ್ವರ ನಿರೀಕ್ಷಿಸಿ. ಇದೆಲ್ಲ ರಸ್ತೆ ಕಾಮಗಾರಿ ಮುರುಡೇಶ್ವರ. ಹಾಗೆ ಕುಂದಾಪುರ ಹೋಗ್ಬೇಕಾದ್ರೆ ಅಲ್ಲಿ ಮರವಂತೆ ಬೀಚ್, ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ಸೊ ಅದೊಂದು ವಿಡಿಯೋ ಸೆರೆ ಹಿಡಿತೀನಿ.